ನೋಡಿ, ಈಗ ಮತ್ತೆ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಯಾವ ತರದ ಒಂದು ಡ್ರೈನೇಜ್ ವ್ಯವಸ್ಥೆ ಇದೆ ನೋಡಿ. ಇದೊಂದು ಮೀನು ಮಾರುಕಟ್ಟೆಯಲ್ಲಿ ಇರುವಂತ ಸ್ಥಿತಿನ, ಇಷ್ಟೆಲ್ಲ ಆಧುನಿಕ ವ್ಯವಸ್ಥೆ ಬಂದಿದೆ, ಇದು ಒಂದು ಸರಿಯಾಗಿ ಡ್ರೈನ್ ಸರಿ ಮಾಡಿಬಿಟ್ಟು ಪಾಸ್ ಆಗ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದೆ? ಇಷ್ಟು ಕೆಟ್ಟದಾಗಿ ಕೆಟ್ಟದಾಗಿ ಒಂದು ವ್ಯವಸ್ಥೆ ಇದೆ ನೋಡಿ. ಇಲ್ಲಿ ಜನ ಬರ್ತಾರೆ, ಪಾರ್ಕಿಂಗ್ ಸರಿ ಜಾಗ ಇಲ್ಲ. ಆದ್ರೆ ಒಳಗಡೆ ಸಂತೆ ಮೈದಾನದಲ್ಲಿ, ಈಗ ಸಂತೆ ಮೈದಾನ ಬೇರೆ ಕಡೆ ಆಗಿದೆ. ಆಕ್ಚುಲಿ ಅಲ್ಲಿ ಮಾಡ್ಬೋದಿತ್ತು ನಿಜವಾಗ್ಲು, ಇದನ್ನೆಲ್ಲ ಪೂರ್ತಿ ಅಲ್ಲಿಗೆ ಶಿಫ್ಟ್ ಮಾಡ್ಬೋದಿತ್ತು. ಆದ್ರೆ ಇಂಥ ಒಂದು ಮಾನಸಿಕ ಸ್ಥಿತಿಯನ್ನ ಹಿಂದಿನ ಶಾಸಕರು ತಗೊಂಡಿಲ್ಲ, ಈಗಿನ ಶಾಸಕರು ಮಾಡ್ತಾ ಇಲ್ಲ. ಒಟ್ಟಾರೆಯಾಗಿ ಇಲ್ಲಿನ ವ್ಯಾಪಾರಸ್ಥರಿಗೂ ಬಹಳ ಕಿರಿಕಿರಿ, ಇಲ್ಲಿ ಬಂದು ಮೀನು ಮಾಂಸ ಖರೀದಿ ಮಾಡುವಂತ ಗ್ರಾಹಕರಿಗೂ ಕಿರಿಕಿರಿ. ತಕ್ಷಣ ಸಾಗರ ನಗರಸಭೆ, ಸಾಗರದ ಆಡಳಿತ, ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ಈ ಸಮಸ್ಯೆಯನ್ನ ತಕ್ಷಣವೇ ಬಗೆಹರಿಸಬೇಕು ಅಂತ ಚಾರ್ವಾಕ ಮತ್ತು ಟೈಮ್ಸ್ ಆಫ್ ಓಬವ್ವ ಸುದ್ದಿವಾಹಿನಿ ವಿನಂತಿ ಮಾಡುತ್ತೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಅಣ್ಣಪ್ಪ ಕರಡಿಪುರ, ಸಂಪಾದಕರು, ಟೈಮ್ಸ್ ಆಫ್ ಓಬವ್ವ. ಸರ್, ನಿಮ್ಮ ಹೆಸರು? ಸರ್, ಈಗ ನಾವು ಸುದ್ದಿವಾಹಿನಿಯಿಂದ ಇಲ್ಲಿ ಅವ್ಯವಸ್ಥೆ ಬಗ್ಗೆ ಸ್ಟೋರಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಈಗಾಗಲೇ ಭೋಜರಾಜ್ ಅವರು ಇದ್ರ ಬಗ್ಗೆ ನಿರ್ದಿಷ್ಟವಾಗಿ, ನಿಖರವಾಗಿ, ಯಾರ ಮುಲಾಜಿಲ್ಲದಂಗೆ ಮಾತನಾಡಿದ್ದಾರೆ. ಸರ್, ಇಲ್ಲಿ ಏನು ಅವ್ಯವಸ್ಥೆ ಇದೆ ಸರ್? ಯಾಕೆ ಬಿಲ್ಡಿಂಗ್ ಯಾಕೆ ಸರ್ ಸಿಗ್ತಾ ಇಲ್ಲ?
ಈ ಮಾರ್ಕೆಟ್ ಅನ್ನು ಅವರ 6 ತಿಂಗಳಲ್ಲಿ ಬಿಟ್ಕೊಡ್ತಂತ ಇದ್ದೀವಿ. ಒಂದು 7ನೇ ವರ್ಷ ನಡೀತಾ ಇದೆ. ಕೋರ್ಟ್ನಲ್ಲಿ ಇದರ ಆರ್ಡರ್ನು ಅವರಿಗೆ ಬಂದಿದೆ. ಯಾಕಂದ್ರೆ ನಾನೇ ಅಧ್ಯಕ್ಷ ಇಲ್ಲಿ ಮಾರ್ಕೆಟ್.
ಹೌದಾ?
ಅಧ್ಯಕ್ಷ ನಾನು.
ಕೋರ್ಟಲ್ಲಿ ಏನಿದೆ?
ಕೋರ್ಟ್ನಲ್ಲಿ 6 ತಿಂಗಳಲ್ಲೇ ಕೊಡಬೇಕು ಅವರಿಗೆ, ಅವರವರಿಗೆ ಇದು ಮಾಡಿ ಕೊಡಬೇಕು ಅಂತ ಅವರು ಹೇಳಿದ್ದಾರೆ. ಕೋರ್ಟ್ನಲ್ಲಿ ಆರ್ಡರ್ ಆಗಿದೆ. ಆ ಸಿಂಗಲ್ ಜಡ್ಜ್ ಅದು ಸಹ ಫೈನಲ್. ಅದ್ರ ನಂತರ ಇವರು ಮಾರ್ಕೆಟನ್ನು ಬಂದರು, ನಮ್ಮ ಅಜ್ಜ ಅವರು ಬಂದು ಒಂದಿನ RCC ಇದ್ದಿದ್ದನ್ನು ಮೇಲಿಂದ ಒಂದು ಇದನ್ನು ಮಾಡಿ, ಯಾರ್ಯಾರು ಏನೇನು ಹೇಳ್ತಾರೆ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಕೊನೆಗೆ ಕಾಂಟ್ರಾಕ್ಟ್ ಕೇಳಿದಾಗ ಕಾಂಟ್ರಾಕ್ಟ್ ಹೇಳ್ತಾರೆ ಏನಂದರೆ, ನನಗೆ 2.25 ಕೋಟಿ ಕಾಂಟ್ರಾಕ್ಟ್ ಕೊಟ್ಟಿರೋದು, ಅದರ ನಂತರ ಇದು ಅದು ಮಾಡಿದೆ, ಇದೇ ಮಾಡಿದೆ, ಅದು ಮಾಡಿದೆ, ಪಿಲ್ಲರನ್ನು ಮಾಡಿದ್ದೀನಿ, ಹಾಗಾಗಿ ಮತ್ತೊಂದು ನನಗೆ 1.25 ಕೋಟಿ ಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ ನಬಾರ್ಡಿಗೆ. ನಬಾರ್ಡ್ ಅವರು ಹೇಳ್ತಾ ಇದ್ದಾರೆ ಅಂದರೆ, ನಮ್ದು 2.25 ಕೋಟಿ ಮಾತ್ರ ಇರೋದು, ಇನ್ನು ಬಾಕಿ ನಿಮಗೆ ಮುನ್ಸಿಪಾಲ್ಟಿನ ಯಾರು ಕೊಡ್ತಾರೆ ಅವರನ್ನು ತಗೊಂಡು ಮಾಡಿ, ಯಾರು ಹೇಳಿದಾರೆ ಅವರನ್ನು ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಈಗ ಏನಾಗಿದೆ, ಅದರಲ್ಲಿ ಬಾತ್ರೂಮ್ ಇಲ್ಲ, ನೀರಿನ ಟ್ಯಾಂಕಿ ಇಲ್ಲ, ನೀರಿಲ್ಲ, ಆಮೇಲೆ ಎಲೆಕ್ಟ್ರಿಕ್ ಇನ್ನೂ ಇಲ್ಲ, ಅವರಲ್ಲಿ ಇಲ್ಲ ಅಂತ, ಅಲ್ಲಿ ಇಷ್ಟು ವಸ್ತು ಇಲ್ಲ. ಹಾಗಾಗಿ ಅದನ್ನು ಹಾಗೆ ಪೆಂಡಿಂಗ್ ಆಗಿದೆ. ಯಾಕಂದ್ರೆ ಈಗ ಅವರು ನನ್ನ ಅಂದಾಜಿನಲ್ಲಿ 2.5 ಕೋಟಿಯನ್ನು ಮತ್ತೆ ಕೇಳ್ತಾ ಇದ್ದಾರೆ ಈಗ.
ಅಂದ್ರೆ ಈಗ ಇನ್ನೂ ಪೂರ್ಣಗೊಳಿಸಕ್ಕೆ.
ವರ್ಷ ವರ್ಷಕ್ಕೆ ಏರ್ತಾ ಹೋಗ್ತಾ ಇದೆ. ಹೌದು, ಈಗ 2.5 ಕೋಟಿ ಕೊಡೋರು ಯಾರು ಇಲ್ಲ. ಹಾಗಾಗಿ ಮತ್ತೆ ಹಾಗೆ ನಿಂತಿದೆ. ನೋಡಿದರೆ ಒಂದು ಕಿಟಕಿ ಸಹ ಇಲ್ಲ, ಅದರಲ್ಲಿ ಗಾಳಿನೂ ಇಲ್ಲ, ಅದರಲ್ಲಿ ಕಸ್ಟಮರ್ ಒಳಗೆ ಬರುವ ಇದು ಇಲ್ಲ. ಈಗ ನಾನು ಅವರನ್ನು ಕೇಳಿದೆ, ಫ್ರಂಟ್ ಪೇಜ್, ಫ್ರಂಟ್ ಪೋರ್ಷನ್ನ ನಮಗೆ ಓಪನ್ ಮಾಡಿ ಕೊಡಿ ನೀವು, ನಾವು ಇರ್ತೀವಿ ಅಂತ. ಅದು ಈಗ ಇಂಜಿನಿಯರಿಂಗ್ ನಾವು ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ಇಂಜಿನಿಯರ್ ಜೈಲಿಗೆ ಹೋಗ್ತಾರೆ ಅಂತ ಡಿಸ್ಟ್ರಿಕ್ಟ್.
ಬಂದಾಗ ಹೇಳೋದು. ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ, ನಾವೇ ಮಾಡ್ಕೊಳ್ತೀವಿ, ಬ್ಯಾಕ್ ಸೈಡ್ ಗೋಡೆ ಹಾಕೊಂಡು ಮುಂದಿನ ಒಂದು ಶೆಡ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ವಿ. ಅದನ್ನು ನಾನು ಒಂದು ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿದರು. ನಾನು
ಈ ಶಾಸಕರಿಗೆ ಅಪ್ರೋಚ್ ಮಾಡಿದ್ರಾ?
ಶಾಸಕರಿಗೆ ಹೇಳಾಗಿದೆ. ಅವರಿಗೆ ನಾನು ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದೆ. ನಾನು ಅದನ್ನು ನಿಮಗೆ ನಾನು ಒಣ ಮೀನು ಒಣಸ್ಲಿಕ್ಕೂ ಸಹ ಜಾಗ ಕೇಳಿದ್ದೆ ಅವರಿಗೆ.
ಏನಕ್ಕೆ, ಏನು ಕಾರಣಕ್ಕಾಗಲ್ಲ ಅಂತಾರೆ?
ಅದು ಇಲ್ಲ ಅಂತಾರೆ. ಹಾ?
ಏನು ಕಾರಣಕ್ಕಾಗಲ್ಲ ಅಂತಾರೆ?
ಇಲ್ಲ, ಇಲ್ಲ, ಜಾಗನೇ ಇಲ್ಲ, ನಾವು ಎಲ್ಲಿ ಕೊಡೋದಿಲ್ಲ.
ಅಲ್ಲ, ಈ ಬಿಲ್ಡಿಂಗ್ ಓಪನ್ ಮಾಡ್ಲಿಕ್ಕೆ ಶಾಸಕರು ಏನಾದ್ರು?
ಏನು ಅದೇ ಅಂದ್ರೆ ಇಲ್ಲಿ ಜಾಗ ಇಲ್ಲ, ಮತ್ತು ಅದು ಕಿಟಕಿ ಮಾಡಬೇಕು, ದುಡ್ಡು ಇಲ್ಲ, ಇದು ದುಡ್ಡು ಎಕ್ಸ್ಟ್ರಾ ಇವ್ರು ಕೇಳ್ತಾ ಇದ್ದಾರಲ್ಲ, ಅದನ್ನು ನಾವು ಕೊಡಬೇಕು, ಅದು ಎಲ್ಲಿಂದ ಬರ್ತದೆ ನೋಡ್ಕೊಂಡು ನಾವು ಮಾಡ್ಕೊಂತೀವಿ ಅಂತ ಹೇಳ್ತಾರೆ.
ಒಟ್ಟು ಎಲ್ಲರೂ
ಬಂದಾಗ 3 ತಿಂಗಳಲ್ಲಿ ಮಾಡ್ಕೊಂತೀವಿ ಮಾಡ್ಕೊಂತೀವಿ, 3 3 ತಿಂಗಳ ಅಂತ 7 ವರ್ಷ.
ಆಯ್ತು. ಒಟ್ಟು ಎಲ್ಲರೂ ಕೂಡ ಕೈ ಚೆಲ್ತಿದ್ದಾರೆ.
ಹೌದು, ಎಲ್ಲರೂ ಎಲ್ಲರೂ.
ಓಕೆ.
ಒಳಗಿಂದ ಇದಾಕಕ್ಕೆ ಮಾಡಿ ಕೊಟ್ಟಿದ್ದಾರೆ.
ಒಳಗೆ ಎಲ್ಲ ಇದೆ. ಏನಂದ್ರೆ ಬಾತ್ರೂಮ್, ಟಾಯ್ಲೆಟ್, ನೀರು ಹೋಗೋ ಜಾಗ ಇಲ್ಲ.
ಜಾಗ ಇಲ್ಲ.
ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ. Okay sir, okay.
ಮತ್ತೆ ಒಂದು ಸಿಂಗಲ್ ಗೋಡೆಯಲ್ಲಿ ಒಂದ್ ಕಡೆ ಒಣ ಮೀನಿಗೆ ಅಂತ ಮಾಡಿದ್ದಾರೆ, ಒಂದ್ ಕಡೆ ಹಸಿ ಮೀನಿಗೆ ಅಂತ ಮಾಡಿದ್ದಾರೆ. ಈಗ ಈ ಹಸಿ ಮೀನಿನ ಐಸ್ ಹಾಕಿದಾಗ ಒಣ ಮೀನು ಗೋಡೆಗೆ ತಾಗಿದ್ರೆ ಒಣ ಮೀನೆಲ್ಲ ಹಾಳಾಗುತ್ತೆ.
ಒಣ ಮೀನು ಮಾಯಿಶ್ಚರ್ ಹಾಳಾಗುತ್ತೆ.
ಅದನ್ನ ಯಾವ
ಅವೈಜ್ಞಾನಿಕ ಅವೆಲ್ಲ. Okay sir, Usman.